ಇವತ್ತು ನಾನು ಎಂಥ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಏನು ಜೀವನದಲ್ಲಿ ದೊಡ್ಡ ಬದಲಾವಣೆ ತಂದೆ. ನೀವು ಯಾವಾಗಾದರೂ ಥಿಂಕ್ ಮಾಡಿದ್ದೀರಾ, ನೀವು ನಿಮ್ಮ ಕನಸನ್ನು ಹೇಗೆ ಪಡ್ಕೊಳ್ತೀರಾ? ಎಂಥ ಕನಸು, ಎಂಥ ಜೀವನ ಅಂದರೆ ಅಲ್ಲಿ ದುಡ್ಡು ಬಹಳ ಸುಲಭವಾಗಿ ಬರುತ್ತೆ, ಸಂಬಂಧಗಳು ಗಟ್ಟಿಯಾಗಿರುತ್ತೆ, ಅಲ್ಲಿ ಪ್ರತಿದಿನವೂ ಸಂತೋಷದಿಂದ ತುಂಬಿರುತ್ತೆ. ಆದರೆ ಕೇಳಿಸ್ಕೊಳ್ರಿ, ನೀವು ಕೂಡ ನಂತರ ಮುಂಚೆ ಥಿಂಕ್ ಮಾಡ್ತಾ ಇದ್ದೀರಾ? ಪಾಸಿಟಿವ್ ಥಿಂಕಿಂಗ್, ಕಲ್ಪನೆಯಿಂದ ಎಲ್ಲನೂ ಸಿಕ್ಬಿಡುತ್ತೆ. ಬಹುಶಃ ನೀವು ತಪ್ಪು ದಾರಿಲಿದ್ದೀರಾ. ನಾನು ಕೂಡ ಇದೇ ತಪ್ಪನ್ನು ಮಾಡ್ತಾ ಇದ್ದೆ. ಪ್ರತಿದಿನ ಡೈರಿ ಬರೀತಾ ಇದ್ದೆ, ಕನಸಿನ ಚಿತ್ರಗಳನ್ನು ನೋಡ್ತಾ ಇದ್ದೆ. ಆದರೂ ಅದೇ ಬಡತನ, ಅರ್ಧಂಬರ್ಧದ ಜೀವನ ಅನುಭವ ಆಗ್ತಾ ಇತ್ತು. ಆದರೆ ಒಂದು ದಿನ ಎಲ್ಲಾನು ಹೊಸದನ್ನು ಕಲಿತೆ. ಆಗ ಎಲ್ಲ ವಿಷಯಗಳು ಬದಲಾಗೋಕೆ ಸ್ಟಾರ್ಟ್ ಆಯಿತು. ಇವತ್ತು ಆ ಗುಟ್ಟನ್ನು ಹೇಳ್ತಾ ಇದ್ದೀನಿ, ಆ ಕಾನೂನು ಆಕರ್ಷಣೆಯ ನಿಯಮ, ಲಾ ಆಫ್ ಅಟ್ರಾಕ್ಷನ್. ಅದೇ ನೆನ್ಪಿಟ್ಕೊಳ್ರಿ, ಇದು ಕೇವಲ ಥಿಂಕ್ ಮಾಡೋದ್ರಿಂದ ಬರೋದಿಲ್ಲ, ಕೇವಲ ಅನುಭವ ಮಾಡೋದ್ರಿಂದ ಮಾತ್ರ ಕೆಲಸ ಮಾಡುತ್ತೆ. ಸ್ಟೆಪ್ ಬೈ ಸ್ಟೆಪ್ಪು ತಿಳ್ಕೊಳ್ಳೋಣ. ಓಕೆ, let's go. ಎಲ್ಲದಕ್ಕಿಂತ ಮೊದಲನೇ ಕೀ ಯಾವುದಂದರೆ ಖುದ್ದಾಗಿ ತನ್ನನ್ನು ತಾನು ತಿಳ್ಕೊಳ್ಳೋದಾಗಿರುತ್ತೆ. ಅಭಿವ್ಯಕ್ತಿ ಇಲ್ಲ ಮ್ಯಾನಿಫೆಸ್ಟೇಷನ್ನ ಪ್ರಾರಂಭ ವಿಷನ್ ಬೋರ್ಡ್ನಿಂದ ಅಲ್ಲ, ಬದಲಿಗೆ ತನ್ನ ಸ್ವಜಾಗ್ರತೆಯ ಮೇಲಿರುತ್ತೆ. ಈಗ ನೀವೆಲ್ಲ ಥಿಂಕ್ ಮಾಡ್ತಾ ಇರ್ತೀರ, ಇದೇನಪ್ಪ ಅಂತ. ಆದರೆ ನೀವು ತಾಳ್ಮೆಯಿಂದ ಕೇಳ್ರಿ. ವಿಷನ್ ಬೋರ್ಡ್ ಬಹಳ ಚೆನ್ನಾಗಿದೆ, ನಾನು ಸ್ವತಃ ಬಳಸ್ಕೊಳ್ತೀನಿ. ನನ್ನ ಕನಸಿನ ಇಮೇಜ್ಗಳನ್ನು ನೋಡಿಕೊಂಡು, ಮುಟ್ಟಿ ಅನುಭವ ಮಾಡಿಕೊಂಡು ಆ ಊರ್ಜಾವನ್ನು ಬಲಶಾಲಿ ಮಾಡ್ಕೊಳ್ತೀನಿ. ಆದರೆ ನಿಜವಾದ ಪ್ರಾರಂಭ ನಿಮ್ಮ ಒಳಗಿನ ಜಗತ್ತಿನಿಂದ ಆಗುತ್ತೆ. ಏನು ನೀವು ತಿಳ್ಕೊಂಡಿದ್ದೀರಾ, ನೀವು ಏನನ್ನು ಅಟ್ರಾಕ್ಟ್ ಮಾಡ್ಕೊಳ್ತೀರೋ ಅದು ಎಲ್ಲನೂ ನಿಮ್ಮ ಮಾನಸಿಕ ನೋವಿನ ಮೇಲೆ ನಿರ್ಧಾರಿತ ಆಗಿರುತ್ತೆ. ಒಬ್ಬ ಯಶಸ್ವಿ intelligent scientist doctor Tara Swart ಹೇಳ್ತಾರೆ, ನೀವು ಎಂಥ ಜನಗಳನ್ನು ಅಟ್ರಾಕ್ಟ್ ಮಾಡ್ಕೊಳ್ತೀರಾ ಅಂದರೆ ಅವರ ಅವರ ಮಾನಸಿಕ ಗಾಯ ನಿಮ್ಮ ಗಾಯದ ಜೊತೆ ಹೊಂದಾಣಿಕೆ ಆಗ್ತಾ ಇರುತ್ತೆ. ನನಗಂತೂ ಇದನ್ನು ಕೇಳಿ ಕಣ್ ತೆರೆದು ಬಿಡ್ತು. ಯೋಚಿಸ್ರಿ, ಏನಾದರೂ ನಿಮ್ಮ ಸಂಬಂಧ ದುಡ್ಡಿನ ಜೊತೆ ಹೆದರ್ಕೊಂಡಿದ್ರೆ, ಅಂದರೆ ಆ ಭಯದಿಂದ ತುಂಬಿದ್ರೆ, ಇಲ್ಲ ಪ್ರೀತಿಯಲ್ಲಿ ಅಸುರಕ್ಷತೆ ಇದ್ದರೆ, ಆಗ ನೀವು ಅದೇ ರೀತಿ ವಿಷಯಗಳನ್ನೇ ಅಟ್ರಾಕ್ಟ್ ಮಾಡ್ಕೊಳ್ತೀರಾ. ನೀವು ಅದನ್ನು ಪಡ್ಕೊಳ್ಳೋಕ್ಕಾಗಲ್ಲ, ನಿಮ್ಮ ಊರ್ಜಾ ಜೊತೆ ಹೊಂದಾಣಿಕೆ ಇರಲ್ಲ, ನೀವು ಹೊಂದ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ನಾನು ಇದನ್ನು ಇನ್ನೊಮ್ಮೆ ಹೇಳ್ತೀನಿ, ನೀವು ಸಂಬಂಧಪಟ್ಟಿಲ್ಲದನ್ನು ನೀವು ಅಟ್ರಾಕ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ಸಾಧ್ಯ ಇಲ್ಲ. ನೀವು ಹೊಂದ್ಕೊಂಡಿದ್ದೀರಾ. ನಿಮ್ಮ ಹಳೆಯ ನೆನಪುಗಳು ನಿಮ್ಮ ಕನಸಿನ ಜೀವನವನ್ನು ತಡೆ ಹಿಡಿಯುತ್ತೆ. ಎಸ್ ಎಸ್ ಹೌದು. ನೀವೇನಾದರೂ ಒಳಗಿನ ಮಾತುಕತೆಯಲ್ಲಿ ನೆಗೆಟಿವ್ ಇದ್ದರೆ, ಹೇಗಪ್ಪ ಅಂದರೆ ನಾನು ದುಡ್ಡಿಗೆ ಲಾಯಕ್ಕಲ್ಲ, ನನಗೆ ನಿಜವಾದ ಪ್ರೀತಿ ಸಿಗಲೇ ಇಲ್ಲ, ಲಾ ಆಫ್ ಅಟ್ರಾಕ್ಷನ್ ಇದನ್ನೇ ಹೆಚ್ಚಿಗೆ ಮಾಡುತ್ತೆ. ಆದರೆ ನೀವು ಯಾವಾಗ ಪಾಸಿಟಿವ್ ಸ್ಟೋರಿಗಳನ್ನು ಮಾಡ್ತಿರೋ ಅಬಂಡೆನ್ಸ್ ಬರುತ್ತೆ. ನೀವು ನಿಮಗೆ ಕೇಳ್ಕೊಳ್ರಿ, ಏನು ನಾನು ದುಡ್ಡಿನ ವಿಚಾರದಲ್ಲಿ ಸುರಕ್ಷಿತವಾಗಿದ್ದೀನಾ? ಏನು ನಾನು ಪ್ರೀತಿಗೆ ಯೋಗ್ಯವಾಗಿದ್ದೀನಾ? ನನ್ನ ಜೀವನದ ಗುರಿ ಏನು? ಈ ಪ್ರಶ್ನೆಗಳನ್ನು ಇನ್ನೊಂದು ಸಲ ಥಿಂಕ್ ಮಾಡಿರಿ, ಕೇಳ್ಕೊಳ್ರಿ. ಈಗ ನಿಮ್ಮ ಹಳೆಯ ನೆನಪುಗಳನ್ನು ಬರೀರಿ. ದುಡ್ಡಿಂದು, ಪ್ರೀತಿದು, ಇದು ನಿಮ್ಮ ಬ್ಲೂ ಪ್ರಿಂಟ್, ಮತ್ತು ಇದನ್ನು ಬದಲು ಮಾಡೋ ವಿಧಾನನೂ ಆಗಿರುತ್ತೆ. ಹಳೆಯ ನೆನಪುಗಳನ್ನು ಹೊಸ ಸ್ಟೋರಿ ಜೊತೆ ಬರೀರಿ, ಇನ್ನೊಂದು ಸಲ ಬರೀರಿ. ಸಣ್ಣದ್ರಲ್ಲಿ ದುಡ್ಡು ಕಡಿಮೆ ಇತ್ತು, ಭಯ ಇತ್ತು, ಆದರೆ ಥಿಂಕ್ ಮಾಡಿರಿ, ಈ ಅನುಭವನೇ ನಿಮ್ಮನ್ನು ಗಟ್ಟಿಯಾಗಿ ಮಾಡಿದೆ, ಕಲಿಸಿದೆ, ದುಡ್ಡು ಮಾಡೋದು ಸಂಭವ ಇದೆ. ಇದನ್ನು ಅನುಭವ ಮಾಡಿರಿ. ಹೇಗಂದರೆ ನಿಮ್ಮ ಕನಸಿನ ಜೀವನ ನಡೆಸ್ತಾ ಇದ್ದೀರಾ, ದುಡ್ಡು ಹರಿತಾ ಇದೆ, ಅಲ್ಲಿ ಪ್ರೀತಿ ನಗ್ನಗ್ತಾ ಇದೆ. ನಡೀರಿ, ದುಡ್ಡಿನ ವಿಷಯ ಮಾತಾಡೋಣ. ನಮ್ಮ ದುಡ್ಡಿನ ಕತೆ ತೀರ್ಮಾನ ಮಾಡುತ್ತೆ. ನೀವು ಹೇಗೆ ದುಡಿಮೆ ಮಾಡ್ತೀರಾ, ಖರ್ಚು ಹೇಗೆ ಮಾಡ್ತೀರಾ, ಉಳಿಸ್ತೀರಾ. ಅಂದರೆ ಸಣ್ಣದ್ರಲ್ಲಿ ತಂದೆ ತಾಯಿ ಹೇಳಿರ್ತಾರೆ ದುಡ್ಡು ಕಷ್ಟಪಟ್ಟರೆ ಬರೋದು ಅಂತ. ಅಂದರೆ ನಿಮ್ಮ ದುಡ್ಡಿನ ವಿಚಾರದಲ್ಲಿ ವ್ಯಕ್ತಿತ್ವ ಭಯದಿಂದ ತುಂಬೋಗಿರುತ್ತೆ. ಆದರೆ ಲಾ ಆಫ್ ಅಟ್ರಾಕ್ಷನ್ ಹೇಳುತ್ತೆ, ಅದನ್ನ ಬದಲಿಸ್ರಿ, ಅರ್ಥ ಮಾಡ್ಕೊಳ್ರಿ, ಹೊಸ ಕಥೆಯನ್ನು ಬರೀರಿ, ನಿಮ್ಮ ಕನಸನ್ನು ವಿಷನ್ ಮಾಡ್ರಿ. ಆದರೆ ಮುಂಚಿನ ಹಳೆಯ ಬ್ಲಾಕೇಜಸ್ಸನ್ನು ಕಿತ್ತಾಕ್ರಿ. ತುಂಬ ಜನ ತಪ್ಪನ್ನು ಇಲ್ಲೇ ಮಾಡ್ತಾ ಇರೋದು. ವಿಷನ್ ಬೋರ್ಡ್ ಮಾಡ್ತಾರೆ, ಆದರೆ ತಮ್ಮ ಹಿಂದಿನ ಪಾಸ್ಟನ್ನು ಬದಲಾಯಿಸೋಲ್ಲ. ನೀವು ಕೂಡ ಪ್ರತಿ ಹೊಸ ವರ್ಷ ಹೊಸ ಕನಸುಗಳನ್ನು ಕಾಣ್ತೀರಾ, ಏನು ಏನೊಂದೂ ನಡೆಯಲ್ಲ. ಅದಕ್ಕೆ ಫಸ್ಟು ನಿಮ್ಮನ್ನು ತಿಳಿದುಕೊಳ್ಳಿ. ನಿಮ್ಮ ಬಗ್ಗೆ ನೀವು ತಿಳ್ಕೋಬೇಕು, ನಿಮ್ಮ ಬಗ್ಗೆ ನೀವು ಅರ್ಥ ಮಾಡ್ಕೋಬೇಕು, ನಿಮ್ಮ ಬಗ್ಗೆ ನೀವು ಗಮನ ಕೊಟ್ಕೋಬೇಕು. ಅನುಭವ ಮಾಡಿರಿ. ಆ ಖುಷಿ, ಆ ದುಡ್ಡು ಬಹಳ ಸುಲಭವಾಗಿ ಬರುತ್ತೆ. ಹೇಗಂದರೆ ನದಿ ಥರ ಹರಿತಾ ಇರುತ್ತೆ. ಏನು ನೀವು ಅಂದ್ಕೊಂಡಿದ್ದೀರೋ ಯಶಸ್ವಿ ಜನಗಳು ಯಾವಾಗಲೂ ಒಳ್ಳೆಯವರಾಗಿರಲ್ಲ. ಇದೇ ಇದೇ ತಪ್ಪಾದ ಧಾರಣೆ ಆಗಿರುತ್ತೆ. ರೋಂಡಾ ಬೈರ್ನ್ the secret ಬರೆದಿದ್ದಾರೆ, ಹೇಳ್ತಾರೆ, ನೀವು ನಿಮ್ಮ ಜೀವನವನ್ನು ಖುದ್ದಾಗಿ ಕ್ರಿಯೇಟ್ ಮಾಡ್ಕೊಳ್ತೀರಾ. ವಿಚಾರ ಬದಲಿಸ್ರಿ, ಜೀವನ ಬದಲಾಗುತ್ತೆ. ನಮಗೆ ಕಲಿಸಿರ್ತಾರೆ ಶ್ರೀಮಂತರೆಲ್ಲ ದುರಾಸೆ ಇರೋರಾಗಿರ್ತಾರೆ ಅಂತ. ಆದರೆ ಎಷ್ಟೊಂದು ಜನ ಒಳ್ಳೆಯ ಶ್ರೀಮಂತರು ಯಾರಿದ್ದಾರೋ ಅವರೆಲ್ಲ ಈ ಜಗತ್ತನ್ನ ಉತ್ತಮ ಸ್ಥಳವನ್ನಾಗಿ ಮಾಡ್ತಾ ಇರ್ತಾರೆ. ನೋಡಿ, ನನ್ನ ಶೋ ಸ್ಕೂಲ್ ಆಫ್ ಗ್ರೇಟ್ನೆಸ್ನಲ್ಲಿ ನಾನು ಕೋಟ್ಯಾಧಿಪತಿಗಳಿಗೆಲ್ಲ ಕೇಳಿದ್ದೀನಿ, ತುಂಬ ದುಡ್ಡನ್ನು ದುಡಿಮೆ ಮಾಡೋ ಸೀಕ್ರೆಟ್ ಏನು? ಅದರಲ್ಲಿ ತುಂಬ ಜನಗಳು ಹೇಳಿದ್ರು, ಕೊಡೋದು, ಗಿವಿಂಗ್, ಸಮಯ, ಊರ್ಜಾ, ಮೌಲ್ಯ. ಏನಾದರೂ ನೀವು ಶ್ರೀಮಂತರಾಗೋದು ಕೆಟ್ಟದು ಅಂತ ಥಿಂಕ್ ಮಾಡಿದ್ರೆ ನೀವು ಖುದ್ದಾಗಿ ನಿಮ್ಮನ್ನೇ ತಡೆ ಮಾಡ್ತಾ ಇರ್ತೀರ. ಬದಲಾಯಿಸ್ರಿ ಇದನ್ನ, ಅನುಭವ ಮಾಡ್ರಿ. ಆ ಸ್ವತಂತ್ರತೆ, ಆ ದುಡ್ಡು ಶಾಶ್ವತವಾಗಿ ಬಂದಾಗ ಹೇಗನ್ಸುತ್ತೆ ಅನುಭವ ಮಾಡ್ರಿ. ಏನಾಗ್ಬೋದು? ನಿಮ್ಗೆ ಗೆಳೆತನ ಬದಲಾಗ್ಬೋದು. ಯಾಕಂದರೆ ನೀವು ಯಶಸ್ವಿ ಆಗ್ತಾ ಇದ್ದೀರಾ ಅಂದರೆ ಎಸ್, ಇಲ್ಲ ಅಂದ್ರೂ ಒಂದೊಂದು ಸಲ ಸಕ್ಸಸ್ ಈರ್ಷ್ಯಾನ ತಂದುಬಿಡುತ್ತೆ. ಆದರೆ it's okay, ನೀವು ಕೆಟ್ಟವರಲ್ಲ, ನಿಮ್ಮ ಕನಸನ್ನು ಪೂರ್ತಿ ಮಾಡ್ಕೊಳ್ತೀರಾ. ನನ್ನ ಫ್ರೆಂಡ್ ಜೈ ಶೆಟ್ಟಿ ಅವರು ಮಾಂಕ್ ಆಗಿದ್ರು, ಯೋಚಿಸ್ತಾ ಇದ್ರು ಬಡತನ ಅವಶ್ಯವಾಗಿರುತ್ತೆ ನಮಗೆ ಅಂದರು. ನಾನು ಹೇಳಿದೆ, ದುಡ್ಡು ಒಳ್ಳೆಯ ಕೆಲಸಗಳನ್ನು ಹೆಚ್ಚಾಗ್ಸುತ್ತೆ. ಏನಾದರೂ ಪ್ರಭಾವ ಹಾಕ್ತಿದ್ದೀರಾ ಅಂದರೆ ನೀವು ನಿಮ್ಮ ಅಬ್ಬಂಡೆನ್ಸ್ನ ನಿಮ್ದಾಗಿಸ್ಕೊಳ್ರಿ. ಅಂದರೆ ಒಪ್ಕೊಳ್ರಿ, ನಾನು ಸೋಫಾ ಮೇಲೆ ಮಲಗಿದ್ದೀನಿ, ಆದರೆ ಒತ್ತಡ ನನ್ನನ್ನು ಮೂವ್ ಮಾಡಿಸ್ತು. ಪ್ರತಿ ಹೆಚ್ಚಾಗ್ತಿರೋ ಖರ್ಚು ನನ್ನನ್ನು ಜಾಸ್ತಿ ಮೌಲ್ಯವಾಗಿರೋ ವ್ಯಕ್ತಿಯಾಗಿ ಮಾಡ್ತು. ಅನುಭವ ಮಾಡ್ರಿ. ಆ ಬೆಂಕಿ ಆ ಕನಸಿನ ಹತ್ರ, ಜೀವನದ ಹತ್ರ ಇನ್ನೂ ಬೇಗ ಕರ್ಕೊಂಡು ಹೋಗುತ್ತೆ. ನೆಕ್ಸ್ಟ್ ಕಿ ಕೃತಜ್ಞತಾ ಮತ್ತು ಉದಾರತೆ ಅಬ್ಬಂಡೆನ್ಸ್ನ ದ್ವಾರ ಆಗಿರುತ್ತೆ. ಡಾಕ್ಟರ್ ತಾರಾ ಹೇಳ್ತಾರೆ, ಮಸ್ತಿಷ್ಕದಲ್ಲಿ ಎಂಥ ಬದಲಾವಣೆ ತರುತ್ತೆ ಅಂದರೆ ಎಲ್ಲಿ ಫೋಕಸ್ ಮಾಡ್ತೀವೋ ಕೃತಜ್ಞತಾ ಅವಕಾಶ ತೋರಿಸುತ್ತೆ. ನೀವೇನು ಊರ್ಜಾ ಬಿಡ್ತೀರೋ ಅದೇ ಅಟ್ರಾಕ್ಟ್ ಮಾಡ್ಕೊಳ್ತೀರಾ. ನೀವೇನಾದರೂ ಪೂರ್ಣತೆಯಿಂದ ಜೀವಿಸಿದ್ರೆ ಆಗಲೇ ಬರೋದು ಕೃತಜ್ಞತಾ.
ಉದಾರತೆ ಅಂದ ಮಾತ್ರಕ್ಕೆ ಕೇವಲ ದುಡ್ಡಾಗಿರಲ್ಲ, ಉಪಸ್ಥಿತ ಆಗಿರೋದು, ಸಮಯ ಕೊಡೋದು. ಈ ವಿಷಯಕ್ಕೆ thank you. ಹೇಗಂದರೆ ಸೂರ್ಯನ ಬೆಳಕಿಗೆ thank you, ಫ್ರೆಂಡನ್ನ ನಗು ಆಗಿರಲಿ thank you. ಇಲ್ಲೇ ನಿಮ್ಮ ಜೀವನವನ್ನು ಶ್ರೀಮಂತ ಮಾಡಿಬಿಡುತ್ತೆ. ನಾನು ಯಾವಾಗ ಕೊಡೋಕೆ ಶುರು ಮಾಡಿದ್ನೋ, ಅಂದರೆ ಒಂದು ಸ್ಕೂಲ್ ಮಾಡೋಕ್ಕೆ ಹೆಲ್ಪ್ ಮಾಡಿದೆ, ಆ ಖುಷಿ ಅರೆ ರೇ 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 ಯಾವುದೇ ಆದರೂ ಅದಕ್ಕೆ ಯಾವುದೇ ಉತ್ತರ ಇಲ್ಲ, ಜಸ್ಟ್ ಅನುಭವಿಸ್ಬೇಕಷ್ಟೆ. ಆ ಹಾ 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 ಹಾ. ನೀವು ಥಿಂಕ್ ಮಾಡಿರಿ, ನೀವು ಯಾವುದೇ ಕಾರಣ ಕೊಡ್ತಾ ಇಲ್ಲ, ಅದನ್ನು ಕಲ್ಪಿಸ್ಕೊಳ್ರಿ. ಅದು ಲಾ ಆಫ್ ಅಟ್ರಾಕ್ಷನ್ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡ್ರಿ, ಅನುಭವ ಮಾಡಿರಿ. ಅಲ್ಲಿನ ಶಾಂತಿ ಮತ್ತು ಹರಿಯುವಿಕೆ ಅನುಭವ ಮಾಡಿರಿ. ನೆಕ್ಸ್ಟ್ ಕೀ, ನಿಮ್ಮ ಊರ್ಜಾ ಮುದ್ರೆಯಲ್ಲಿ ಇದನ್ನು ಹೆಚ್ಚಿಸ್ರಿ. ಮಾಯಾ ಏಂಜಲ್ ಹೇಳುತ್ತೆ, ಜನಗಳು ಮರ್ತೋಗ್ತಾರೆ ನೀವೇನು ಹೇಳಿದ್ರಿ ಅಂತ, ಹೇಗೆ ಅನುಭವ ಮಾಡಿಸಿದ್ರಿ ಅನ್ನೋದನ್ನು ಮಾತ್ರ ಮರೆಯಲ್ಲ. ನಾನು ಸಣ್ಣದ್ರಲ್ಲಿ ಬಹಳ ಶಕ್ತಿಹೀನ ಅಂತ ಫೀಲ್ ಮಾಡ್ತಾ ಇದ್ದೆ, ಆದರೆ ಆ ಊರ್ಜಾ ಜೊತೆ ಸೇರಿಕೊಂಡು ಬದಲಾಯಿತು. ರೆಸ್ಟೋರೆಂಟ್ನಲ್ಲಿ ವೇಟ್ರು ನಿಮ್ಮನ್ನು ಹೆಸರು ಹೇಳಿ ಕರೆದ್ರೆ ಅವರು ಜಾಸ್ತಿ ಟಿಪ್ ನೀಡಿದ್ರು ಅಂತ ಅವರನ್ನು ಗಮನಿಸ್ತಾರೆ. ಊರ್ಜಾನ ಹೆಚ್ಚಿಸ್ರಿ, ನಗ್ನಗ್ತಾ ಇರ್ರಿ, ಮೌಲ್ಯವನ್ನು ಹೆಚ್ಚಿಸ್ಕೊಳ್ರಿ, ಫೀಲ್ ಮಾಡಿರಿ. ಅಲ್ಲಿ ಚುಂಬಕ ಥರ ಇರೋ ಶಕ್ತಿ ನಿಮ್ಮ ಕನಸುಗಳನ್ನು ಎಳೆಯುತ್ತೆ. ನೆಕ್ಸ್ಟ್ಗೆ ಗುರಿ ಸಿಗೋಲ್ಲ, ಸಾಧನೆ ಮಾಡಬೇಕು. ನ್ಯೂರೋಪ್ಲಾಸ್ಟಿಸಿಟಿಯಿಂದ ಮೈಂಡ್ ಬದಲಾಗೋಕೆ ಸಾಧ್ಯ. ಹೇಳ್ರಿ ಹೌದು, ತೋರಿಸ್ರಿ ಉಪಸ್ಥಿತಿನ. ನನ್ನ ಜೀವನದಲ್ಲಿ ಪರೀಕ್ಷೆಗಳಿದ್ವು, ಆದರೆ ನಾನು ಅದನ್ನು ಶಕ್ತಿ ಮಾಡಿಕೊಂಡೆ, ಅದನ್ನೇ ಶಕ್ತಿ ಮಾಡಿಕೊಂಡೆ. ನೀವು ಹಳೆಯ ನೆನಪುಗಳನ್ನು ಸಶಕ್ತ ಮಾಡಿರಿ. ಉದ್ದೇಶ ತಿಳಿದಿಲ್ದಿದ್ರೆ ಮೌಲ್ಯವರ್ಧಿತವಾಗ್ರಿ, ಸಂತೋಷದಿಂದ ಬದುಕ್ರಿ. ಆರನೇಕಿ, ಪ್ರೀತಿ ಉದ್ದೇಶದಿಂದ ಮೌಲ್ಯಯುತವಾಗಿ ಮಾತಾಡ್ರಿ. ಭಾವನೆಗಳ ಜೀವನವನ್ನು ರೂಪಿಸುತ್ತೆ ಅಂತ ರೊಂಡಾ ಅವ್ರು ಹೇಳ್ತಾರೆ. ಥಿಂಕ್ ಮಾಡ್ರಿ, ದುಡ್ಡೇನಾದರೂ ವ್ಯಕ್ತಿಯಾಗಿದ್ರೆ ನೀವು ಹೇಗೆ ವ್ಯವಹಾರ ನಡೆಸ್ತಾ ಇದ್ರಿ, ಹೇಗೆ ನಡ್ಕೊಳ್ತಾ ಇದ್ರಿ? ಭಯ ಪಡ್ತಿದ್ರೆ ದೂರ ಹೋಗ್ತಿದ್ರಿ. ಸಂಬಂಧಗಳನ್ನು ಸುಧಾರಿಸ್ರಿ, ಮತ್ತೆ ನೋಡ್ರಿ ಅಬಂಡೆನ್ಸ್ ಬರುತ್ತೆ. ಫೀಲ್ ಮಾಡ್ರಿ ಆ ಫ್ರೆಂಡ್ಶಿಪ್ಪು. ಎಲ್ಲದಕ್ಕಿಂತ ಶ್ರೀಮಂತ ಜೀವನ ಎಲ್ಲಿದೆ ಅಂದರೆ ನೀವು ಎಲ್ಲಿ ಸ್ವತಂತ್ರತೆಯನ್ನು ಫೀಲ್ ಮಾಡ್ತೀರೋ. ಇನ್ನರ್ ಪೀಸ್ ಕೂಡ ಶ್ರೀಮಂತಿಕೆನೆ, ಇನ್ನರ್ ಪೀಸ್ ಕೂಡ ಹೊಸ ಶ್ರೀಮಂತಿಕೆ. ವಸ್ತುಗಳನ್ನು ಪಡ್ಕೊಳ್ರಿ, ಆದರೆ ಶಾಂತಿ ಮೊದಲು ಪಡ್ಕೊಳ್ರಿ. ಒಂದು ಸ್ಟೋರಿ, ಒಬ್ಬ ಶ್ರೀಮಂತ ವ್ಯಕ್ತಿ ಎಲ್ಲ ಇದ್ರೂ ಕೂಡ ತನ್ನನ್ನು ತಾನು ಮುಗಿಸ್ಕೊಂಡ್ರು. ಯಾಕೆ ಹೇಳ್ರಿ? ಯಾಕಂದರೆ ಶಾಂತಿ ಇರಲಿಲ್ಲ. ನೀವು ಆ ಥರ ಮಾಡಬೇಡ್ರಿ. ಮೊದಲಿಗೆ ನಿಮ್ಮ ಜೊತೆ ಪ್ರೀತಿ ಮಾಡ್ರಿ, ಕನಸು ಕಾಣ್ರಿ, ಆ ಫ್ರೀಡಮನ್ನು ಫೀಲ್ ಮಾಡಿರಿ, ಪ್ರತಿ ಉಸಿರಲ್ಲೂ ಆ ಸಂತೋಷ ಇರೋದನ್ನು ನೋಡ್ರಿ. ನೀವು ಹಣದ ಬಗ್ಗೆ ಈ ರೀತಿ ಮಾತಾಡಿದ್ರೆ ಅದು ಆಗ್ಬಿಟ್ಟಿದೆ, ಅದರಿಂದ ನೀವು ಅದನ್ನು ನಿರೀಕ್ಷೆ ಮಾಡ್ತಾ ಇಲ್ಲ. ನೀವು ಹೇಳ್ತೀರಾ ನಿಮ್ಮ ಬ್ಯಾಂಕ್ ಅಕೌಂಟು ಮುಂಚೆನೇ ತುಂಬಿಬಿಟ್ಟಿದೆ. ಇದು ಲಾ ಆಫ್ ಅಟ್ರಾಕ್ಷನ್ ಅಲ್ಲ, ಬದಲಿಗೆ ಜೀವಿಸೋದಾಗಿರುತ್ತೆ. ಫೀಲ್ ಮಾಡಿರಿ, ಅದೆಲ್ಲ ಮುಂಚೆನೇ ನಿಮ್ಮ ಹತ್ರ ಇದೆ ಅಂತ ಜಸ್ಟ್ ಇದನ್ನು ಕಾಲ್ ಮಾಡಿರಿ, ಜಾಗರೂಕರಾಗಿರಿ. ಆರ್ಡರ್ ಮಾಡೋದನ್ನು ಸ್ಟಾರ್ಟ್ ಮಾಡಿದಾಗ ಜೀವನ ನಿಮ್ಮನ್ನು ಟೆಸ್ಟ್ ಮಾಡುತ್ತೆ, ಬಿಲ್ಗಳು ಬರುತ್ತೆ, ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ. ಇದು ಪನಿಷ್ಮೆಂಟ್ ಆಗಿರಲ್ಲ, ಬದಲಿಗೆ ರಿಯಾಲಿಟಿಗೆ ತನ್ನನ್ನು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ.
ತುಂಬ ಜನಗಳು ಸೋಲೊಪ್ಕೊಳ್ತಾರೆ, ಮತ್ತೆ ಮರಳಿ ವಾಪಸ್ ಕೇಳ್ಕೊಳ್ಳೋಕ್ಕೆ ಶುರು ಮಾಡ್ತಾರೆ. ಆದರೆ ನೀವು ದೃಢವಾಗ್ರಿ, ಅದು ಮುಗಿದೋಗಿದೆ ಅನ್ನೋ ರೀತಿಯೇ ಮಾತಾಡ್ತಾ ಇರ್ರಿ. ಆಗ ಚಮತ್ಕಾರ ಸ್ಟಾರ್ಟ್ ಆಗಿಬಿಡುತ್ತೆ, ನಿಮ್ಮ ಧ್ವನಿನೇ ಕಾನೂನಾಗ್ಬಿಡುತ್ತೆ. ಮತ್ತು ದುಡ್ಡು, ಅವಕಾಶ, ಯಶಸ್ಸು ನಿಮ್ಮನ್ನು ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಏನು ನಿಮಗೆ ಅನುಭವ ಆಗ್ತಿದೆಯಾ? ಹೇಗಂದರೆ ನಿಮ್ಮ ಡ್ರೀಮ್ ಲೈಫ್ ಈಗಲೇ ಶುರು ಆಗಿಬಿಟ್ಟಿರೋ ಹಾಗೆ ಕಮೆಂಟ್ ಮಾಡಿರಿ, ಆಗಿಬಿಟ್ಟಿದೆ ಅಂತ. ಅಷ್ಟೇ, ಇಷ್ಟನ್ನು ಮಾಡಿದ್ರೇ ನಿಮ್ಮ ರಿಯಾಲಿಟಿಲಿ ಅಚ್ಚೊತ್ತು ಬಿಡುತ್ತೆ. ನೆನ್ಪಿಟ್ಕೊಳ್ರಿ, ನೀವು ಕೇಳ್ತಾ ಇಲ್ಲ, ಕಾಯ್ತಾ ಇರಲ್ಲ, ನೀವು ಆರ್ಡರ್ ಮಾಡಿದ್ದೀರಾ. ಎಸ್, ಧನ್ಯವಾದಗಳು ಕೇಳಿದ್ದಕ್ಕೆ. Thank you. Think about it.